ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು Sakleshpura ಬಂದಿದ್ದೀನಿ. Sakleshpura ದಲ್ಲಿ ಒಂದೊಳ್ಳೆ nonveg ಊಟ ಎಲ್ಲಿ ಸಿಗತ್ತೆ ಅಂತ ಯಾರನ್ನೇ ಕೇಳಿದ್ರು ಕೂಡ ಈ ಹೋಟೆಲ್ ಹೆಸರು ಹೇಳ್ತಾರೆ, ದುರ್ಗಾಶ್ರೀ ಮೆಸ್ ಅಂತ. ತುಂಬಾ ಚೆನ್ನಾಗಿರೋಂಥ ಬಿರಿಯಾನಿ ಹಾಗೂ Kaima ಸಿಗತ್ತಂತೆ. ಸೊ ಬಿರಿಯಾನಿ ಅಂತ ಬಂದ್ರೆ ಯೂಶಲಿ ಎಲ್ಲ ಕಡೆ ಬಿರಿಯಾನಿ ಫೇಮಸ್ ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಆದ್ರೆ ಇಲ್ಲಿ ಸ್ವಲ್ಪ ಸ್ಪೆಷಲ್ ಅಂತೆ ಬಿರಿಯಾನಿ ಅಂತ ಬಂದ್ರೆ. ಮತ್ತೆ ಇನ್ನು ಕೈಮಾನು ಕೂಡ ತುಂಬಾನೇ ಸ್ಪೆಷಲ್ ಅಂತೆ. ಅಂದ್ರೆ ತುಂಬಾ ಮೃದುವಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ biryani, chicken item, mutton item ಎಲ್ಲ ಕೊಡಿಸ್ತೀನಿ ಇವತ್ತು. ಬನ್ನಿ.
ಸರ್ ಮಟನ್ Kaima ಉಂಡೆ ಇದು.
ಮಟನ್ Kaima ಉಂಡೆ ಅಂದರೆ Kaima ಉಂಡೆ ಯಾವಾಗಲೂ ಇರುತ್ತಾ?
ಹ್ಞೂ ಹೌದು, ರೆಗ್ಯುಲರ್ ಇರುತ್ತೆ.
ಪ್ರತಿದಿನ?
ಹೌದು
ಓಕೆ.
ಸರ್. ಇದು chicken fry.
Chicken fry, okay, super. ಹ್ಞೂ
Sir chicken chilli ಇದು.
ಚಿಕನ್ ಚಿಲ್ಲಿ, ಚಿಲ್ಲಿ ಚಿಕನ್ ಅಂದರೆ ಯಾವ ಥರ ಸರ್ ಇದು?
ಹ್ಞೂ ಹೌದು, ಆಂಧ್ರ ಸ್ಟೈಲ್ ಗ್ರೀನ್ ಚಿಲ್ಲಿ.
ಆಂಧ್ರ ಶೈಲಿನಾ? ಆಂಧ್ರ ಶೈಲಿ.
ಹೌದೌದು,
ಓ ಓಕೆ.
Natistyle.
ಹಾಂ ಹಾಂ.
ಇದು mutton chops.
Mutton chops, mutton item ಇದ್ದೇ ಇರುತ್ತೆ.
ಹಾಂ, mutton kurma, mutton keema, mutton biryani ಮೂರು ಐಟಮ್ ಇರುತ್ತೆ ಮಟನಲ್ಲಿ.
ಹ್ಞೂ ಹ್ಞೂ. ಹಾಂ ಓಕೆ, ಸೂಪರ್.
ಇದು chicken leg piece masala type.
ಓ ಸೂಪರ್. Leg piece daily ಇರುತ್ತಾ ಸರ್?
ಡೇ ಎಲ್ಲ ಡೈಲಿ ಎಲ್ಲ ಇವೆಲ್ಲ ತೋರಿಸ್ತಿಲ್ಲ, ರೆಗ್ಯುಲರ್ ಐಟಮೇ.
ಸರ್ ಗಮ್ ಅಂತ ಇದೆ ಸರ್
ಹ್ಞೂ ಎಲ್ಲ ಮಾಡಿ ಟೇಸ್ಟ್ ಮಾಡಿ ಇನ್ನೂ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಫ್ಲೇವರು.
ಅಲ್ಲ?
ಓ ಹಾಂ, ಪುದೀನ ಮೆಂತ್ಯ ಸಾಂಬಾರ.
ಪುದೀನ ಎಲ್ಲ ಬಳಸಿದ್ದೀರಾ ಅನ್ಸುತ್ತೆ ಲೈಟಾಗಿ. Chicken biryani.
ಹ್ಞೂ
ಹ್ಞೂ ಈಗಲೂ ಅಮ್ಮನ ರೆಸಿಪಿ, ಅವ್ರು ಹೇಳ್ಕೊಟ್ರೆ ರೆಸಿಪಿನೇ ಇವಾಗಲೂ.
ಹೌದು, ಓನ್ ರೆಸಿಪಿ ಅವ್ರದ್ದೇ. ಹೌದು,
ಸೂಪರ್. ಹಾಂ ಸರ್.
ನಿಮ್ಮ ಫ್ಲೇವರ್ ಗಮ್ ಅನ್ನತ್ತೆ ನೋಡಿ.
ಹ್ಞೂ ಸರ್, ಹಸಿವು ಜಾಸ್ತಿ ಆಗತ್ತೆ.
ಹಾಂ,
ಸೊ ಟೇಸ್ಟ್ ಹೇಗಿದೆ?
ಟೇಸ್ಟ್ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಬಿರಿಯಾನಿ ಜಾಸ್ತಿ ತೊಗೋತೀರಾ?
ಹಾಂ, ಬಿರಿಯಾನಿ ಬಿರಿಯಾನಿ
ಬಿರಿಯಾನಿ. ಓಕೆ. ಯಾವಾಗಿಂದ ಬರ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಎಷ್ಟು ಮೂರು ವರ್ಷ ಆಯಿತು.
ಮೂರು ವರ್ಷದಿಂದ. Oh okay, super. Thank you, thank you so much. Sir ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸುಜಿತ್
ಸುಜಿತ್ ಅವರು. ಸರ್ ಹೋಟೆಲ್ ಹೆಸರು ಏನಿದೆ ಮತ್ತೆ ಏನೇನೆಲ್ಲ ಸಿಗತ್ತೆ?
ಸರ್, ದುರ್ಗಾಶ್ರೀ ದೊನ್ನೆ ಬಿರಿಯಾನಿ ಅಂತ ಹೋಟೆಲ್ ಹೆಸರು.
ಹ್ಞೂ ಹ್ಞೂ
ದೊನ್ನೆ ಬಿರಿಯಾನಿ ಮೇನ್ ಫೇಮಸ್ಸು.
ಹ್ಞೂ ಹ್ಞೂ
ನಮ್ಮಲ್ಲಿ mutton biryani, chicken biryani, mutton keema, ಆಮೇಲೆ ಮುದ್ದೆ ಊಟ, ಚಿಕನ್ ಫ್ರೈ, ಲೆಗ್ ಪೀಸು ಇವೆಲ್ಲ ಸಿಗುತ್ತೆ.
okay. ಹ್ಞೂ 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 ಓಕೆ.
ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಹನ್ನೆರಡುವರೆಯಿಂದ ಮೂರುವರೆ ತನಕ ಇರುತ್ತೆ.
ಹಾಂ ಓಕೆ
ಸಂಜೆ ಏಳರಿಂದ ಒಂಬತ್ತು ಗಂಟೆ ಇರುತ್ತೆ.
ಓಕೆ.
ವೀಕ್ಲಿ ರಜಾ ಸೋಮವಾರ ಇರುತ್ತೆ, ಮಂಡೇ ಹಾಲಿಡೇ.
ಹ್ಞೂ ಹ್ಞೂ
ಬಾಕಿ ಸಲ ರೆಗ್ಯುಲರ್ ಇರುತ್ತೆ.
ಓಕೆ.
ಫೇಮಸ್ಸು ಬಿರಿಯಾನಿ ಮತ್ತು ಮಟನ್ Kaima. ಹಾಂ, ಮಟನ್ Kaima, ಹೌದು, ಬಿರಿಯಾನಿ ಫೇಮಸ್ ಸರ್.
ಬಿರಿಯಾನಿ ಮತ್ತು ಮಟನ್ Kaima ಫೇಮಸ್ ಸರ್. ಎಷ್ಟು ವರ್ಷ ಆಯಿತು ಸರ್ ಶುರುವಾಗಿ?
ಇಪ್ಪತ್ತೈದು ವರ್ಷ ಆಗ್ತಾ ಬಂತು.
ಇಪ್ಪತ್ತೈದು ವರ್ಷ.
ಹ್ಞೂ ಅಮ್ಮನೇ, ಅಪ್ಪ ಅಮ್ಮ ಶುರು ಮಾಡಿದ್ದು, ಅಮ್ಮನೇ ಅಡುಗೆ ಮಾಡೋದು, ಹೋಮ್ಲಿ ಕುಕ್ಕು ಎಲ್ಲ ಹೋಮ್ ಮೇಡು.
ಯಾರು ಸರ್ ಶುರು ಮಾಡಿದ್ದೆ? ಅಪ್ಪಾಜಿ ಅಮ್ಮ ಅಡುಗೆ ಮಾಡ್ತಾರೆ. ಹಾಂ
ಕಲರಿಂಗು, ಕೋಟಿಂಗ್, ಟೇಸ್ಟಿಂಗ್ ಯಾವುದಿಲ್ಲ, ಎಲ್ಲ ನ್ಯಾಚುರಲ್ ಫುಡ್ಡು. ನೀವು ಮನೇಲಿ ಹೇಗೆ ಪ್ರಿಪೇರ್ ಮಾಡಿ ಊಟ ಮಾಡ್ತೀರೋ ಅದೇ ರೀತಿ ಫೀಲ್ ಆಗುತ್ತೆ, ಆ ಟೇಸ್ಟೇ ಇರುತ್ತೆ.
ಓಕೆ ಹಾಂ ಓಕೆ
ಮೇನ್ ಬಂದು ಬಿರಿಯಾನಿ ಫೇಮಸ್ ಆಗಿದೆ.
ಓಕೆ
ಜನಗಳಿಂದನೇ ಒಂದರಿಂದ ಒಂದು ಹೋಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಬೆಳೆಸ್ಕೊಂಡ್ಬಂದಿದ್ದಾರೆ ಇಲ್ಲಿ ತನಕ.
ಓಕೆ. ಸೊ ಅವಾಗ ಏನೇನು ಐಟಮ್ ಇತ್ತು ಏನಾದ್ರು ಗೊತ್ತಾ ಸರ್ ನಿಮಗೆ ಅವಾಗೆ?
ಇಲ್ಲ, ಅವಾಗಿಂದನೂ ಬಿರಿಯಾನಿನೇ, ಇಲ್ಲ same same item, same item.
ಅಂದರೆ ಅವಾಗಿಂದ biryani same. ಅವಾಗ ಎಷ್ಟಿತ್ತು ಪ್ರೈಸ್ ಏನಾದರು ಬಿರಿಯಾನಿಗೆ?
ಬಿರಿಯಾನಿ ಎರಡು ಸಾವಿರನೇ ಇಸ್ವಿಲಿ Mutton Biryani ಮೂವತ್ತೈದು ರೂಪಾಯಿ ಇತ್ತು, ಚಿಕನ್ ಮೂವತ್ತು ರೂಪಾಯಿ ಇತ್ತು.
ಮೂವತ್ತೈದು. ಓಕೆ.
ಈಗ ಇನ್ನೂರೈವತ್ತಾಗಿದೆ Mutton Biryani, Chicken Biryani ನೂರೈವತ್ತಾಗಿದೆ.
ಹಾಂ ಓಕೆ. ಮತ್ತೆ ನಾ ಯಾವ ಊರು ಮತ್ತೆ ನಿಯರ್ ಬೈ ಲೊಕೇಶನ್ ಏನಿದೆ ಸರ್ ಹೋಟ್ಲಿಗೆ ಬರೋಕ್ಕೆ?
ಇಲ್ಲೇ ಸರ್, ಹಾಸನ್ ಡಿಸ್ಟಿಕ್ಕು, Sakleshpura ತಾಲೂಕು, ನಿಯರ್ ಇಲ್ಲಿ ಹಳೆ ಸಿದ್ವೇರಿ ಸರ್ಕಲ್ ಅಂತ, ಕರ್ನಾಟಕ ಬ್ಯಾಂಕು, ಕೆನರಾ ಬ್ಯಾಂಕಿಂದ ಮುಂದೆ ಬಂದರೆ ಒಂದು ಸರ್ಕಲ್ ಸಿಗುತ್ತೆ, ಆ ಸರ್ಕಲಲ್ಲೇ ಇದೆ.
ಹ್ಞೂ okay
ಲೊಕೇಶನಲ್ಲೂ ಇದೆ, ದುರ್ಗಾಶ್ರೀ ಮೆಸ್ ಅಂತ ಹಾಕೊಂಡ್ರೆ ಲೊಕೇಶನು ಸಿಗುತ್ತೆ, ಗೂಗಲ್ಲೂ ಸಿಗುತ್ತೆ.
okay okay thank you sir, thank you so much, thank you.
ಹೌದು, okay sir, welcome sir, welcome.
ಗಳು full ದಬ್ಬಾಕ್ಬಿಟ್ಟೆ. Durgashree ಮೆಸ್ಸಲ್ಲಿ ಒಂದಷ್ಟು ಐಟಮ್ನ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ, ಇದಕ್ಕಿಂತ ಜಾಸ್ತಿ ಐಟಮ್ ಸಿಗುತ್ತೆ. ಆದರೆ ಮಧ್ಯಾಹ್ನದ ಹೊತ್ತು ಬಂದರೆ ನಿಮಗೆ ಮುದ್ದೆ ಊಟ ಅಂತೆಲ್ಲ ಸಿಗುತ್ತೆ. ಬಟ್ ನಾನು ಮಧ್ಯಾಹ್ನ ಬಂದಿಲ್ಲ, ನೈಟ್ ಆಗಿಬಿಟ್ಟಿದೆ. ಸೊ ನೈಟ್ ಊಟ ಅಂತ ಬಂದಾಗ ನಿಮಗೆ ಬಿರಿಯಾನಿ ಮಾತ್ರ ಸಿಗುತ್ತೆ. ಸೊ ತುಂಬ ಜನ ಇಷ್ಟಪಡ್ತಾರಂತೆ ಬಿರಿಯಾನಿಗೆ, ಒಂದು ಒಳ್ಳೆ ಫ್ಯಾನ್ ಬೇಸ್ಡ್ ಇದೆಯಂತೆ ಸೊ ಈ ಹೋಟೆಲ್ಗೆ. ಸೊ ಬಟ್ ನಾನು ತೊಗೊಂಡಿರೋಂಥದ್ದು ಕೆಲವೊಂದು ಐಟಮು ಏನೇನು ಅಂತ ಅಂದರೆ Kaima, mutton keema, leg piece, mutton kurma ಹಾಗೂ ಬಿರಿಯಾನಿ, Chicken Biryani. ಯಾವುದೇ Chicken Biryani ತೊಗೊಂಡ್ರು ಅರ್ಧ ಮೊಟ್ಟೆ ಸಿಕ್ಕೇ ಸಿಗುತ್ತೆ ನಿಮ್ಗೆ ಇಲ್ಲಿ. ಇಲ್ಲಿ ಬಂದಾಗ ಬಿರಿಯಾನಿ ಅಲ್ಟಿಮೇಟ್ ಆಗಿರುತ್ತಂತೆ. ಪ್ಲೇಟ್ ಬೌಲಿಂದ ಪ್ಲೇಟ್ಗೆ ಹಾಕ್ಕೊಂಡೆ, ಘಮ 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 ಅನ್ನತ್ತೆ. ಸೊ ಫಸ್ಟು ಕೈಮಾಯಿಂದ ಶುರು ಮಾಡ್ಬಿಡ್ತೀನಿ. ಆಹಾ, ಹಂಗೆ ಬಿಟ್ಟೋಗ್ತಾ ಇದೆ. ಸ್ವಲ್ಪ ಹಾರ್ಡಿರುತ್ತೆ ಬೇರೆ ಕಡೆ ಇಲ್ಲ, ಇಲ್ಲಿಂತೂ ಮೃದುವಾಗಿದೆ, ಚೆನ್ನಾಗಿದೆ. ತೊಗೊಂಬಿಡೋಣ. ಹ್ಞೂ ಸೂಪರ್, ಸಖತ್ತಾಗಿದೆ. ಜಾಸ್ತಿ ಖಾರ ಮಾಡಿಲ್ಲ, ಸ್ವಲ್ಪ ಕಾಯಿ ಸ್ವಲ್ಪ ಜಾಸ್ತಿ ಬಳಸಿದ್ದಾರೆ, ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಬೆಂಕಿ ಬೇರೆ ಲೆವೆಲಲ್ಲೇ ಇದೆ, ಸೂಪರ್, ಇಷ್ಟ ಆಗುತ್ತೆ. Kaima ಅಂತೂ ಸಕ್ಕತ್ತಾಗ ಕ್ಲಾಸಾಗಿದೆ. ಇನ್ನು ನನ್ನ ಗಮನ ಲೆಗ್ ಪೀಸು. ಓಹ್ ಹ್ಞೂ ಹ್ಞೂ ಆಲ್ಮೋಸ್ಟ್ ಎಲ್ಲದಕ್ಕೂ ಪುದೀನ ಸ್ವಲ್ಪ ಜಾಸ್ತಿ ಬಳಸ್ದಂಗಿದ್ರೆ ಆ ಪುದೀನ ಟೇಸ್ಟ್ ಎಲ್ಲದರಲ್ಲೂ ಸಿಗ್ತಾ ಇದೆ. ಮತ್ತು ಚೆನ್ನಾಗಿ ಬೆಂದಿದೆ. ಇವಾಗ ಮಟನ್ Kaima ಆಗಿರ್ಬೋದು ಅಥವಾ Leg Piece ಆಗಿರ್ಬೋದು, ತುಂಬ ಚೆನ್ನಾಗಿ ಬೇಯಿಸಿದ್ದಾರೆ. ಟೇಸ್ಟು ಪ್ರತಿಯೊಂದರಲ್ಲೂ ಚೇಂಜ್ ಆಗುತ್ತೆ. ಸೊ ಎಲ್ಲ ಒಂದೇ ಥರ ಇದೆ, ಎಲ್ಲ ಒಂದೇ ಟೇಸ್ಟೇ ಸಿಗುತ್ತೆ ಅನ್ನೋಂಥದ್ದೇನಿಲ್ಲ. ನೀವು Kaima ತೊಗೊಂಡಾಗಲೇ ಅದು ಬೇರೆ ಥರ ಟೇಸ್ಟ್ ಕೊಟ್ಟಾಗ, ನಿಮಗೆ Leg Piece ಅದು ತೊಗೊಂಡಾಗ ಅದೇ ಬೇರೆ ಟೇಸ್ಟ್ ಕೊಡುತ್ತೆ. Kaima ಸ್ವಲ್ಪ ಖಾರನೇ ಬರಲ್ಲ ಅಂತ ಹೇಳ್ಬೋದು. Leg Piece ಒಂದು ಸ್ವಲ್ಪ ಖಾರ ಖಾರವಾಗಿ ಸಕ್ಕತ್ತಾಗಿ ಸಿಗುತ್ತೆ, ಚೆನ್ನಾಗಿದೆ. ಇನ್ನು Mutton Kurma. ಸೊ ಮಟನ್ಗೆ ತುಂಬ ಜನ ಹುಡ್ಕೊಂಬರ್ತಾರಂತೆ, ಮಟನ್ ತುಂಬ ಚೆನ್ನಾಗಿರತ್ತಂತೆ. ಅವ್ರು ಅದನ್ನೇ ಹೇಳ್ತಿದ್ರು, ಮಟನ್ ಕ್ವಾಲಿಟಿ ಹೆಂಗಿರುತ್ತೆ ಸೊ ಅದೇ ರೀತಿಯೇ ಸೊ ಬಿರಿಯಾನಿ ಆಗಿರ್ಬೋದು, ಸೊ ಐಟಮ್ಗಳಾಗಿರ್ಬೋದು ಟೇಸ್ಟ್ ಕೊಡುತ್ತೆ. ಸೊ ಅದು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ರು. ಮತ್ತು ಪ್ರಿಪ್ರೇಷನ್ಸು ಕೂಡ ಇವರು ಬೆಳಿಗ್ಗೆ ಐದು ಗಂಟೆಗೇ ಶುರು ಮಾಡ್ತಾರಂತೆ. ಸೊ ಐದು ಗಂಟೆಗೆಯಿಂದ ಶುರು ಮಾಡಿ ಮಧ್ಯಾಹ್ನದಷ್ಟೊತ್ತಿಗೆ ಅಡುಗೆಗಳೆಲ್ಲ ರೆಡಿ ಆಗುತ್ತೆ. ಅವ್ರ ತಾಯಿ ಕೂಡ, ಅವ್ರ ತಾಯಿನೇ ರೆಡಿ ಮಾಡೋದಂತೆ ಐಟಮ್ನ, ಪ್ರತಿಯೊಂದು ಐಟಮ್ನು ಕೂಡ. ಸೊ ಮಟನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮುರಿತಿದ್ದಂಗೆ ಬಿಟ್ಕೊಂಡ್ಬಿಡ್ತು ಟಕ್ಕಂತ. ತೊಗೊಂಬಿಡೋಣ. ಹ್ಞೂ ಸೂಪರ್, ಚೆನ್ನಾಗತ್ತ, ಚೆನ್ನಾಗಿ ಬೆಂದಿದೆ, ಅದಿಷ್ಟ ಆಗುತ್ತೆ. ಇನ್ನು ಜಾಸ್ತಿ ಲೇಟ್ ಮಾಡಿದೆ. ಬಿರಿಯಾನಿ ಬಿರಿಯಾನಿ ರೈಸು ಹಾಗೂ ಪೀಸು ಎರಡು ಜೊತೆಲಿ ತಿನ್ನುವ. ಹ್ಞೂ ಜಾಸ್ತಿ ಮಸಾಲೆ ಅನ್ಸಲ್ಲ, ಮತ್ತು ಜಾಸ್ತಿ ಖಾರ ಅಂತಲೂ ಅನ್ಸಲ್ಲ. ಹೆವಿ ಮಸಾಲೆ ಅನ್ಸಿದ್ರೆ ತಿನ್ನೋದಕ್ಕೂ ಒಂದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಇನ್ನು ಖಾರನೂ ಮೇಜರ್ ಖಾರ ಏನು ಬರಲ್ಲ. ಕೆಲವೊಂದು ಕಡೆ ಬಿರಿಯಾನಿ ಅಂದ್ರೂ ಖಾರ ಅಂತ ಮಾಡ್ಬಿಡ್ತಾರೆ, ತಿನ್ನೋದಕ್ಕೆ ಆಗೋದಿಲ್ಲ. ಬಟ್ ಪರ್ಫೆಕ್ಟಾಗಿದೆ. ಸೊ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಸೂಪರ್. ಈ ಕಡೆ ಬಂದಾಗ ಮಸ್ಟ್ ಆ್ಯಂಡ್ should try ಮಾಡಿ. ಯಾವುದಾದ್ರು ಟ್ರೈ ಮಾಡಿ ಅಂದರೆ ನನ್ನ ಸಜೆಷನ್ ಅಂದರೆ Kaima ಹಾಗೂ ಬಿರಿಯಾನಿ ಇವೆರಡೂ ಮಾತ್ರ ಟಾಪಾಗಿದೆ. ನನಗೆ ಬಹಳನೇ ಇಷ್ಟ ಆಗಿದ್ದು. ಸೂಪರ್. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗುವ.